action and, and uh, let me and i want the report <coughs> of all the hostels matte illi sweetar city alli visit maadi the hostel amma ni hogi mama one sala no the same idu chero chero maadidru mama alli super request ko bondre idu ko yogya idu ta yaar visit post maadidru post maadidru so briefs proposals kalsi so june alli start maadidru ella ella ee tarana ella ella ಹೆಸರು <laughs> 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 ಏನು ಇವ್ರ ಉತ್ತರ ಕೊಡ್ತಾರೆ ಅವ್ರ ಉತ್ತರ ಎರಡಕ್ಕೂ ಮ್ಯಾಚ್ ಇಲ್ಲ ಇವ್ರ ನೆನ್ನೆ ಅವ್ರು ಹೇಳಿದ್ರೆ ಒಂದು ಇವ್ರು ಹೇಳೋದೇ ಒಂದು ಅಂಡ್ ಯಾವ ತರ ಇದೆ ಅಂದ್ರೆ ಐ ವೆಂಟ್ ಟು ದ ಟಾಯ್ಲೆಟ್ ಎಲ್ಲಾ ಪುಟ್ಟ ಮಕ್ಕಳು ಫಿಫ್ತ್ ಸ್ಟ್ಯಾಂಡರ್ಡ್ ಟು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಇದಾರೆ ಅಲ್ಲಿ ಮೇಡಮ್ ನಾನು ಕಾಲಿಟ್ಟಿದ ತಕ್ಷಣ ಹಿಂಗ್ ಜಾತಾ ಇದ್ದೆ ಆ ಆ ಸ್ಲಿಪ್ಪರ್ ಮತ್ತೆ ಅದು ಹಳೇದು ಸ್ಟಿಂಕಿಂಗ್ ಹೇಳಿದ್ರೆ ಮಕ್ಕಳು ನೀರು ಅಂತ ಹೇಳಿದ್ರು ಓಕೆ ದಟ್ ಇಸ್ ಓಕೆ ಮಕ್ಕಳು ನೀರು ಹಾಕಲ್ಲ ಒಪ್ಕೊಂಡ್ಬಿಡ್ತೀನಿ ಅಷ್ಟು ಇನ್ ಜಾಸ್ತಿ ಕ್ಲೀನ್ ಇಡೋದಿಲ್ಲ ಆ ಅಂಗಳದಲ್ಲಿ ಎಲ್ಲಾ ಟೈಲ್ಸ್ ಗಳು ಕಿತ್ತೋಗಿದ್ದಾರೆ ಬೇರೆ ಗೀವ್ ಫುಡ್ ಅಲ್ಲ ಊಟ ಕೊಡೋ ಹತ್ರ ಪ್ಲೇಟ್ಸ್ ಇಡೋ ಹತ್ರ ಎಲ್ಲ ಕಿತ್ತೋಗಿದ್ದಾರೆ ಒಳಗಡೆ ಬೆಡ್ಸ್ ಎಲ್ಲ ಹಳೆ ಬೇರೆ ಏನು ನೀವು ಒಂದ್ಸಲ ವಿಸಿಟ್ ಮಾಡೋದಿಲ್ವಾಟ್ ಮಾಡ್ತೀವಿ ಆಮೇಲೆ ಟ್ಯಾಪ್ಸ್ ನೀವು ಕುಡಿಯೋ ನೀರು ಬೀದರ್ ಜಿಲ್ಲೆ ನೀರ್ ಇದೆ ಅಲ್ವಾ ಕುಡಿಯೋಕೆ ಕಷ್ಟಪಟ್ಟು ತಗೋತಾರಲ್ಲ ಕುಡಿಯೋ ನೀರು ಅಲ್ಲಿ ನೀವು ನೋಡಬೇಕಿತ್ತು ಕಂಟಿನ್ಯೂಸ್ ವಾಟರ್ ಇಸ್ ಗೋಯಿಂಗ್ ಕೇಳ್ತಾರೆ ಏನೇ ಅಂತ ಇದ್ದಾರೆ ಅವ್ರಿಗೆ દુ અલ્વાદે